ಅಷ್ಟೇ ನಾವು ಸತ್ರಿ ಅಂತಾನೆ ಏನೋ ಮಾಡ್ತೀಯ ನೀನು ಇವತ್ತು में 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 ना ना के ओपन ले दिया है है तुछ तुछ है ये सब चीजें और एक एक अच्छा अच्छा साथ वही करेंगे वो फीलिंग रहता भैया आपका होम ग्राउंड है है ऐसा करते देखो टॉप ऑर्डर नंदन आएगा रहमन आएगा आदित्य ಹಾಯ್ ಹಲೋ ನಮಸ್ಕಾರ ಐವಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ನಾವು ಆಡ್ತಾ ಇರೋ ಗ್ರೌಂಡ್ ಬಂದು ಚಾನಕೆ ಯೂನಿವರ್ಸಿಟಿ ಅಂತ ಈ ಗ್ರೌಂಡ್ ಇರೋದು ಇಲ್ಲಿ ಅಂದರೆ ದೇವನಹಳ್ಳಿ ಹತ್ರ ನೋಡ್ಬೋದು ಆಕ್ಚುಲಿ ಔಟ್ಫೀಲ್ಡ್ ಎಲ್ಲ ಹೆಂಗಿದೆ ಅಂದರೆ ಸೇಮ್ ಸ್ಟೇಡಿಯಂ ಫೀಲ್ ಸಿಗುತ್ತೆ ನಿಮಗೆ ಎಲ್ಲ ಕಡೆನೂ ನೋಡ್ಬೋದು ಬಟ್ ಡೌನ್ ಎಲ್ಲೂ ಇಲ್ಲ ಔಟ್ಫೀಲ್ಡು ಸಕ್ಕದಾಗಿದೆ ಬನ್ನಿ ಪಿಚ್ ತೋರಿಸ್ತೀನಿ ನಿಮಗೆ ಅಂದರೆ ಪಿಚ್ಚಲ್ಲಿ ಗ್ರಾಸ್ ಇದೆ ಸ್ವಿಂಗ್ ಎಲ್ಲ ಚೆನ್ನಾಗಿರುತ್ತೆ ಅಂದರೆ ಪಿಚ್ ನೋಡ್ಬೋದು ಈ ಪಿಚ್ ಹೆಂಗೆ ಅಂದರೆ ಇಲ್ಲೇ ರೆಡಿ ಮಾಡಿರೋದಲ್ಲ ಇಲ್ಲಿ ಕಡೆ ಪಿಚ್ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ತಂದು ಕುಳಿಸಿರೋದು ಇಲ್ಲಿ ಟಫ್ ವಿಕೆಟ್ನ nikhil how was the pitch i saw the previous match like 4-5 overs it was uh, like some balls staying low or some balls coming to the bat okay Like there is some patch here they were telling up and down patch is that due to that uh, the ball is staying low they rolled it right now so it might come good too. but the dimensions are very big yeah like i feel like i'm in mcg melbourne ground yeah, yeah australia the dimensions are too big you can see the state boundary the whole dimension is big like we need to ఇట్స్ టఫ్ టు గెట్ బౌండరీస్ వీ నీడ్ టు ప్లేస్ ఇన్ ద గ్యాప్ అండ్ రన్ ఫార్ వన్ టూ వన్ టూ ఇట్ విల్ ఎ గుడ్ ఫిట్నెస్ స్ట్రెస్ ఫర్ ఆల్ ద ప్లేస్ టు విల్ గో ఫర్ ఎ క్విక్ రన్ ఐ టు టాక్ టు ద పార్ట్నర్ లైక్ ట్యాప్ అండ్ రన్ ట్యాప్ అండ్ రన్ ఇన్ దీస్ టైప్ ఆఫ్ బిగ్ వికెట్స్ వి లైక్ స్కోర్ మైట్ బి డిఫికల్ట్ నాట్ ఇంపాసిబుల్ మైట్ బి డిఫికల్ట్ అట్ ద సేమ్ టైమ్ వి నీడ్ టు బి ఇన్ ద మెరిట్ లైక్ వి నో వి నో వి షుడ్ నాట్ లూజ్ ద రిథమ్ లైక్ క్యాన్ ఆస్ ఐ టోల్డ్ క్విక్ సింగల్స్ యూ కెన్ సీ ద ఆఫ్ బౌండరీ ఇట్స్ టూ బిగ్ ఓకే గైస్ బన్నీ టాస్ గోవనా

दोनों साइड हेड है भैया <laughs> दोनों साइड हेड है शोले वाला कॉइन तो नहीं है प्रवीण भाई का भरोसा नहीं है अब इसका इंटरव्यू देखे थे ना ला, ललित मोदी वाला वो पूरा दिखाया था वो दोनों साइड हेड अच्छे से टॉस कीजिएगा हेड्स अरे वाह ये टेल्स। यस ये मालूम है आज तक मैं टॉस हार के मैच नहीं हारा हां यार हम मैच मैच हारते कोई गम नहीं होता ತರ್ಟಿ ಅವರ್ಸ್ ಮ್ಯಾಚ್ ಇರೋದ್ರಿಂದ ಸ್ವಲ್ಪ ಬ್ಯಾಟಿಂಗ್ ಆರ್ಡ್ರು ಚೈನ್ ಮಾಡ್ತಾರೆ ಏನಾದ್ರೆ ತುಂಬಾ ಜನ ಏನಾದ್ರೂ ಮ್ಯಾಚಸ್ ಬ್ಯಾಟಿಂಗ್ ಕರೆಕ್ಟ್ ಆಗಿ ಸಿಗ್ತಾ ಇರಲಿಲ್ಲ ಯಾರು ಸಿಕ್ತಾ ಇರ್ಲಿಲ್ಲ ಅವ್ರೆಲ್ಲಾಪ್ ಆರ್ಡ್ರು ಹೋಗ್ತಾರೆ ನಾವೆಲ್ಲ ಕೆಳಗಡೆ ಹೋಗ್ತಿರಿ ನೋಡೋಣ ಯಾವ ಸಿಚುವೇಶನ್ ಸಿಗುತ್ತೆ ಗ್ರೌಂಡ್ ತುಂಬಾ ದೊಡ್ಡದಿರೋ ರೀಸನ್ನಿಂದ ಏನಾದ್ರು ಬೌಂಡ್ರೀಸ್ ಕಮ್ಮಿ ಇರುತ್ತೆ ಸಿಂಗಲ್ ಡಬಲ್ ಜಾಸ್ತಿ ಓಡಬೇಕಾಗುತ್ತೆ ನೋಡೋಣ ಇವತ್ತು ನನ್ನ ಪ್ಲ್ಯಾನು ಅದೇ ಇರೋದು ಸ್ವಲ್ಪ ಜಾಸ್ತಿ ಸಿಂಗಲ್ ಡಬಲ್ ಮೇಲೆ ಟಾರ್ಗೆಟ್ ಮಾಡೋಣ ಅಂತ ನೋಡೋಣ ಬನ್ನಿ ಅರ್ಷೇತ್ ಏನು ಸಮಾಚಾರ ಹಾಂ ಹಾನ್ ಇದೆಯಾ ನೆಕ್ಸ್ಟ್ ಟೈಮ್ ಥ್ಯಾಂಕ್ ಯು

खाना गई था नोड़ा नो नो हाँ एक एक बॉल मैं खेला इसका एक एक बॉल रुक के आ रहा इसका पेस अच्छा है खेल सकता है एक एक रन ಗೈಸ್ ಏಯ್ಟೀನ್ ಓವರ್ಸ್ ಒನ್ ಜೀರೋ ಟು ಬಸ್ ಆಫ್ ಫೈವ್ ವಿಕೆಟ್ಸು ಪೌಂಡ್ ದೊಡ್ಡದಿದೆ ಟ್ವೆಂಟಿ ರನ್ಸ್ ಜಾಸ್ತಿ ಇದ್ದರೆ ಕರೆಕ್ಟಾಗಿ ಇರ್ತಾ ಇತ್ತು ಇನ್ನು ಏನಂದರೆ ವಿಶಾಲೆಲ್ಲ ಇದ್ದಾರೆ ಲಾಸ್ಟಲ್ಲಿ ಬರುತ್ತೆ ರನ್ಸು ಏನಿಲ್ಲ ಇವಾಗ ಇನ್ನೊಂದು ಫೈವ್ ಸಿಕ್ಸ್ ಓವರ್ಸ್ ಆಡಬೇಕು ನಾವಿಬ್ಲ ಏನಿಲ್ಲ ಮೀಡಿಯಂ ಪ್ರೆಶರ್ ಸ್ವಲ್ಪ ಸ್ಟಾಪ್ ಆಗಿ ಬರ್ತಾ ಇದೆ ಬಿಟ್ಟರೆ ಬೇರೆ ಏನಿಲ್ಲ ಹಾಂ ಭಯಾಗ್

पापा पापा वन इज ब्रीथिंग बढ़िया बढ़िया सही है

ಟ್ವೆಂಟಿ ಒನ್ ಟ್ವೆಂಟಿ ಚೆನ್ನಾಗಿ ಅವರಿಗೆ ಹಾಡು ನೀನು ಗೊತ್ತಾ ಗೊತ್ತ ನಿನ್ ವಿಕೆಟ್ ಇಂಪಾರ್ಟೆಂಟು ಹೆಂಗೋ ಒಂದು ವೇಳೆ ಹಾಡಿದ್ರು ಆಮೇಲೆ ಕವರ್ ಮಾಡ್ತೀಯಾ ಬಿಡು ಬಾಯ ಇದು ಐದು ಅಷ್ಟೇ ಬಾ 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 ಏನೋ ಮೀಡಿಯಮ್ ಪೇಸಾರೇ ಪೇಸ್ ಇಲ್ಲ ಹೌದು ಸ್ಲೋನ ಹ್ಞೂ ಹಾಡು ಎರಡು ಮೂರು ಓವರ್ ಹಾಡು ಸಿಗುತ್ತೆ ಹೆಂಗೆ ಒಡ್ಸದ ನಿನಗೆ ಹತ್ತರೋ ಸ್ಕ್ರೀನ್ ಸಿಚೆ ಹೋದರೆ ಆನಂದ ಹೊಡೆದ್ಬಿಡ್ತಾನೆ ಜೋರಾಗ್ತಾರೋ ನಿಂಗೆ ಇಲ್ಲ ಕಂಟ್ರೋಲ್ ಐತೆ ಹ್ಞೂ ಹ್ಞೂ ಯೂಟ್ಯೂಬಲ್ಲಿ ಆಯಿತು ಪಕ್ಕ ಆದರೆ ನೀನು ನೋಡೇ ಇಲ್ಲ ನಾನು ಹ್ಞೂ ಯಾರು ಹೇಳ್ತಾರೋ ಇಲ್ಲ ಓಡ್ಬಿಡೋಣ ಇಲ್ಲವರ್ದು ಇಲ್ಲ ಅವ್ರದ್ದಿಲ್ಲ ಅದ ಇಷ್ಟು ಮಾಡ್ತೀಯಾ ಇಲ್ಲ ಕ್ಯಾಟ್ ವಾಕ್ ಮಾಡ್ತಾನೆ ಮಾಡಲಿ ಮಕ್ಳಿಗೆ ಪರವಾಗಿಲ್ಲ ಪೋಚ್ ಮಾಡ್ತೀವಿ ಅಷ್ಟೇ ಒಳ್ಳೆ ಪ್ರಾಕ್ಟೀಸ್ ಲೀಗ್ಗೆ ಸಿಂಗಲ್ ಡಬಲ್ ಎಂತ ನೋಡೋ ಟ್ವೆಂಟಿ ತ್ರೀ ಒನ್ ಫಾರ್ಟಿ ಫೈವ್ ಟೀಮಲ್ಲಿ ನೀನೆ ಬಂದವ ಯಾವಾಗ ಇವತ್ತು ಒಳ್ಳೆ ಕೆಲಸ ಮಾಡ್ದಾಗ ಹೊಡೆದ್ಬಿಟ್ಟು ಅದು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟಿತ್ತು ಅಯ್ಯೋ ಇದೇ ಚೆನ್ನಾಗಿತ್ತು ಭಯ ಹೇ ಬರ್ಲಿಲ್ಲ ಇಲ್ಲೋ ಪರವಾನೆ ಬಿಸಿಲು ಇಲ್ಲ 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 ಜಾರ್ಥಿಂಗ ನೀಸ್ಟ್ ಸ್ಟಾರ್ಟ್ ಮಾಡ್ದ ಅವ್ನು ನೋಡ್ಕೊಂಡೆ ಗೋಪುರ ತಗೊಂಡಿದ್ದು ಸ್ಟಾರ್ಟ್ ಮಾಡಿದ್ದು ಎಲ್ಲ ಏನ್ ನೀಟ್ ಇದು ಗೋಪಿ गोप्रो ಕೂಡ ಇದು ವರ್ಕ್ ಆಗ್ತಾ ಇಲ್ಲ ಕರೆಕ್ಟ್ ಆಗಿ ಹೀಟ್ ಗೆ ಆನ್ ಅಂಡ್ ಆಫ್ ನಾನು ಐದ ಸಾರಿ ಮಾಡಬೇಕು ಏರೆ ಬರೋ ಏರ ಕೈ ಕ್ಯಾವಾಜಿ ಹಮಲ್ಲ ಎ ಹೇ ಏಕ ಟುಮೆ ಕಿಟ್ಟು इसका त्रो है ಏನೋ મારದಾನ ಇವತ್ತು चलो ಚರಣ್ಬಾಯ್ ನೆಕ್ಸ್ಟ್ ಓವರ್ ಏಕಿ बॉल ದೇಖಿ ದೇಖೆಂಗೇ ಏಕ ಶಿಷ್ಯ ಗುರು کو کیسے ಔಟ್ کرتا دیکھنےગા આજ अच्छा है भाई 25 151 रोड एंड्स ಅಲ್ಲಿ ಆನ್ ಮಾಡಬೇಕಾಗ್ತಾ ಇದೆ ಗೋಪ್ರೋ ಅಷ್ಟು ಬಿಸಿಯಲ್ಲ ಓ হিট ಜಾಸ್ತಿ ಆಗ್ಬಿಡಿದೆ ಬಿಸಿ ಸಮ್ಮರ್ ಬಂದ್ಬಿದ್ರು ಅಷ್ಟೇ ನಾವು ಸತ್ರೀ ಅಂತಾನೆ ಟು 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 ಕ್ಯಾಟ್ ಕ್ಯಾಟ್ ಓ ಬೈಕ್ ಏನ್ ಕ್ಯಾ ہوا भाई जाओ एक और आ जाओ क्या करे लौड बिटो भाई ये ड्यूटी अब मजा आएगा तू मारूंगा उतना बॉल नहीं बचाए उतना बॉल ही नहीं बचाए सेंचुरी मारो ओपनर आ 382 से सोना दे तो ले शॉट दे ठीक है तो बात डूबा 100 शत्रु जुड़े और आर आर यार मेरा टेंशन छोड़ मैं सिंगल दे दूंगा मेरा कोई नहीं आउट कर पाएगा तू मारता रहा अपना चलाता रहा ठीक है टू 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 मार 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 तो है तो है तो है आ जाओ ओ okay. तो बर है, हाँ. दस बीस रन आ गए, टू हंड्रेड हो गया बस तीन। दूर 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 आजा आजा आप आजा। आता है ढेरी यार। अभिषेक लास्ट विकेट शायद नहीं है क्या नहीं है नितिलेश का आवाज़ सुना था मैं नहीं भाई नहीं आया वो कहा ಓಕೆ ಗಾಯ್ಸ್ ಮ್ಯಾಚ್ ಮುಗಿದಿದೆ ಮ್ಯಾಚ್ಮೇಲೆ ಹೇಳ್ಬಿಡ್ತೀನಿ ಬ್ಯಾಟಿಂಗ್ ಆಡಿ ಒನ್ ಏಯ್ಟಿ ಏಟ್ ಟಾರ್ಗೆಟ್ ಕೊಟ್ವಿ ಅದರಲ್ಲಿ ಯಾರು ಎಷ್ಟು ಹೊಡೆದಿದ್ದು ಅಂದರೆ ರಾಕೇಶ್ ಬೈ ಟ್ವೆಂಟಿ ಸೆವೆನ್ ಬಾಲ್ ತರ್ಟಿ ಆದಿ ಬೈ ಫಾರ್ಟಿ ಸೆವೆನ್ ಬಾಲ್ ತರ್ಟಿ ಏಟ್ ಮತ್ತು ನಾನು ಫಾರ್ಟಿ ಫೈವ್ ಬಾಲ್ಸ್ ಫಿಫ್ಟಿ ಸೆವೆನ್ ಟ್ವೆಂಟಿ ನೈನ್ ಪಾಯಿಂಟ್ ತ್ರೀಗೆ ಚೇಜ್ ಮಾಡಿದ್ರು ಅಪೋನೆಂಟ್ಸು ನಾವು ಸೋಲೋದಕ್ಕೆ ಕಾರಣ ಏನು ಅಂದರೆ ಫೀಲ್ಡಿಂಗು ತುಂಬ ಫೀಲ್ಡ್ ಮಾಡಿದ್ವಿ ಮ್ಯಾಚಸ್ ಡ್ರಾಪ್ ಮಾಡಿದ್ರಿ ಅದನ್ನಿಸ್ಲಿಕ್ಕಾಯ್ತು ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಡೂ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್